ಎಲ್ಲರಿಗೂ ನಮಸ್ಕಾರ.
ನಮಸ್ಕಾರ. ಬಟ್ಟೆ ಇಲ್ದೇ ಓಡಾಡು ಅಂತ. ಅಲ್ಲಿ ಬೇರೆ ಅಂಗಡಿ ಒಂದು ಕೇಳಿದೆ, ಈ ಅಂಗಡಿ ಎಲ್ಲಿದೆ ಅಂತ ಪಾಪ. What are you doing? ಇಲ್ಲಿ ನೋಡಿ ತಿರಾಮಿಸು. ಬಟ್ ಬೀಚ್ ಕಲರ್ ಮಾತ್ರ ಉಪೇಂದ್ರನ್ ಸ್ಟೈಲಲ್ಲೇ ಫುಲ್ಲು. ಕೊನೆಗೂ ಏರ್ಪೋರ್ಟಿಗೆ ಬಂದಿದ್ದೀವಿ. ಸೊ ಏರ್ಪೋರ್ಟು ನೀವು ನೋಡ್ಬೋದು. ಸೊ ಏರ್ಪೋರ್ಟ್ ಒಳಗಡೆ ಬಂದ್ವಿ. ಇವಾಗ ಚೆಕ್ ಇನ್ ಆಯಿತು. ಫುಲ್ ಹೆವಿ ಕಮ್ಮಿ ಜನ ಇದ್ದಾರೆ. ಫುಲ್ ನೊಣ ಹೊಡಿತಾ ಇದೆ airport.
You can go without clothes.
No ನೋಡಿ, ಬಟ್ಟೆ ಕಮ್ಮಿ ತಂದಿದ್ದೀನಿ ಅಂದೆ, ಅದಕ್ಕೆ ಬಟ್ಟೆ ಇಲ್ದೇ ಓಡಾಡು ಅಂತ ಆಚೆ ಬಿಟ್ಟಿದ್ದಾರೆ. ಇವಾಗ ಹೋಗ್ತಾ ಇದ್ದೀವಿ ಫ್ಲೈಟ್ ಹತ್ರಕ್ಕೆ. ಸ್ವಲ್ಪ ಫ್ಲೈಟ್ ಆ ಕಡೆ ಇದೆ, ನಡ್ಕೊಂಡು ಹೋಗ್ತಾ ಇದ್ದೀವಿ. ನೋಡಿ ಇಲ್ಲೇ ಇದೆ ಫ್ಲೈಟ್ ನಮ್ಮದು. ಇದು ಒಂಥರ BMTC bus ಇದ್ದಂಗೆ. ಯುರೋಪಲ್ಲಿ ಚೀಪಾಗಿ ಇರೋ ಫ್ಲೈಟ್ ಅಂದರೆ ಇದೇನೆ. ಅಂದರೆ 500 ರೂಪಾಯಿಗೆ ಜರ್ಮನಿಯಿಂದ ಗ್ರೀಸ್ಗೆ ಹೋಗಿದ್ದೀನಿ, ಅದು ಕೊರೋನಾ ಟೈಮಲ್ಲಿ. ನೋಡಿ ಇಷ್ಟರಲ್ಲಿ ಈ ಲೈಟ್ ಕಂಬದ್ದು ನೆರಳಿದೆ, ಅದ್ರ ಒಳಗಡೆ ನೆರಳಿದೆ ಅಂದ್ಬಿಟ್ಟು ಇಲ್ಲಿ ನಿಂತಿದ್ದಾರೆ. ದೊಡ್ಡ ಕಲಾವಿದೆ. ನೋಡಿ ಹೆಂಗಿದೆ ಫ್ಲೈಟ್ ಇದು, BMTC bus. ನಮ್ಮದು ಫ್ಲೈಟ್ ಇನ್ಸಿಡೆಂಟ್ ಆದಮೇಲೆ ಹೆವಿ ಸ್ವಲ್ಪ ಭಯ ಆಗುತ್ತೆ, ಆದರೂ ಏನು ಮಾಡೋಕ್ಕಾಗಲ್ಲ. ಹಣೆ ಮೇಲೆ ಬರ್ದಿದ್ರೆ ಯಾರಿಂದಲೂ ತಪ್ಸೋಕ್ಕಾಗಲ್ಲ. ಜೈ ಆಂಜನೇಯ ಅಂದ್ಕೊಂಡು ಹೋಗ್ತಾ ಇರೋದಷ್ಟೇ. ವಿಂಡೋ ಸೀಟ್ ಬೇಕಂತೆ ಮೇಡಮ್ ಅವ್ರಿಗೆ. ಇವಾಗ ಈ ಥರ ಇದೆ ನೋಡಿ ಸೀಟ್ಗಳು.
But so dirty.
What are you doing?
Cleaning the window.
Why?
It's so dirty I can't see.
ನೋಡಿ ಆಚೆ ಕಡೆ ಚೆನ್ನಾಗಿ ಕಾಣಿಸಲ್ಲ ಅಂದ್ಬಿಟ್ಟು ಕಿಟಕಿ ಒರೆಸ್ತಾ ಇದ್ದಾಳೆ. ಸೊ ನೀವು ಈ ಥರ ಸ್ಯಾನಿಟೈಸರು ಎಲ್ಲ ತೊಗೊಂಬಂದರೆ ಚೆನ್ನಾಗಿ ಬರಲಿ ಪಿಕ್ಚರ್ ಅಂತ ಈ ಥರ ಮಾಡ್ಬೋದು.
Oh no, it's more worse than before. <laughs> But it was with disinfection.
It's worse.
I think I need more.
ಆದ್ವಿ ಕೊನೆಗೆ ಕಾರ್ ರೆಂಟ್ ಮಾಡೋದಕ್ಕೆ ಹೋಗಬೇಕು, ಹೋಗ್ತಾ ಇದ್ದೀವಿ. ನಂದು ಇಂಟರ್ನೆಟ್ ಇಲ್ಲ ನನ್ನ ಫೋನಲ್ಲಿ. ನಾವೇನು ಕಾರ್ ರೆಂಟಲ್ಗೆ ಲೇಟಾಗಿ ಹೊರ್ಟ್ರೆ ಎಲ್ಲ ಹೋಗಿ ಕ್ಯೂ ಅಲ್ಲಿ ನಿಂತ್ಕೊಂಡ್ಬಿಡ್ತಾರೆ, ಫುಲ್ ಹೆವಿ ಜನ ಇರ್ತಾರೆ. ಒಂದ್ಸತಿ ಅಂತೂ 2 ಅವರ್ ಆಗೋಗಿತ್ತು ನಾವು ಬೇರೆ ದೇಶದಲ್ಲಿದ್ದಾಗ. ಸೊ ಬೇಗ ಹೋಗಿದ್ದೆ ಕಾರ್ ರೆಂಟ್ ಮಾಡಿದ್ರೆ ಹೆವಿ ಯೂಸ್ಫುಲ್. ನಮ್ಮ ಕಾರ್ ರೆಂಟಿಂಗು ಗೊತ್ತಿಲ್ಲ ನನಗೆ ಎಲ್ಲಿದೆ ಅಂತ. ಅಲ್ಲಿ ಬೇರೆ ಅಂಗಡಿ ಒಂದು ಹೋಗಿ ಕೇಳಿದೆ, ಈ ಅಂಗಡಿ ಎಲ್ಲಿದೆ ಅಂತ ಪಾಪ ಹೇಳ್ದ ಹಂಗೂ.
Put some water on my arms.
ನೋಡಿ, ಇದೇ ಕಾರು ನಮ್ಮದು. ನಾನು ಬುಕ್ ಮಾಡಿದ್ದೊಂದು, ಅವ್ರು ಕೊಟ್ಟಿದ್ದೊಂದು. ಎಮ್ಮ ಫುಲ್ ಭಯ ಪಡಿಸ್ಬಿಟ್ಲು. ಅಂದರೆ ಅವರು ಜಾಸ್ತಿ ಇನ್ಶೂರೆನ್ಸ್ ಸೆಲ್ ಮಾಡೋದಕ್ಕೆ ಅಂತ ಹೇಳ್ತಾರೆ. ನಾನು ಇನ್ಶೂರೆನ್ಸ್ ಬುಕ್ ಮಾಡಿದ್ದು ಆಲ್ಮೋಸ್ಟ್ 100 ಯೂರೋಸ್ ಆಗಿತ್ತು. ಅವಳು ಇಲ್ಲ, ನಿಮ್ಮ ಗಾಡಿ ಏನಾದರೂ ಆದರೆ ಇದಾಗುತ್ತೆ ಅದಾಗುತ್ತೆ, ಎಕ್ಸ್ಟ್ರಾ ಕೊಡಬೇಕಾಗುತ್ತೆ, ನೀನು ಜಾಸ್ತಿ ತೊಗೋಬೇಕು ಅಂತ ಹೆವಿ ಫೋರ್ಸ್ ಮಾಡ್ತಿದ್ಲು. ಅದು ಒಂಥರ ನಮಗೆ ಒಂಥರ ರೆಡ್ ಫ್ಲ್ಯಾಗ್ ಥರ ಅನಿಸ್ತು. ಹೆವಿ ಸೆಕೆ ಇದೆ ಇದು. ನೋಡಿ, ಬೋಡ ಶೀರಾ ಅಂತೆ. ನಮ್ಮ ಕಡೆ ಮಂಗಳೂರು ಕಡೆ ಬೋಡ ಶೀರಾ ಅಂತಾರಲ್ಲ ರಕ್ಷಿತ್ ಶೆಟ್ಟಿ, ಆ ಥರ. ಇಲ್ಲಿ ನೋಡಿ, ಈ ದೇಶದಲ್ಲೂ ಬಂದು ಕಸ ಹಾಕ್ಬಿಟ್ಟಿದ್ದಾರೆ. ಇದು ಪಕ್ಕಾ ಟೂರಿಸ್ಟೇ ಮಾಡಿರೋದು. ನೀವೇನಾದರೂ ಬಂದರೆ ದಯವಿಟ್ಟು ಯಾರು ಕಸ ಹಾಕಕ್ಕೆ ಹೋಗ್ಬೇಡಿ ಆಚೆ. ಇಲ್ಲೇ ಅಂತ ಅಲ್ಲ, ನಮ್ಮ ದೇಶದಲ್ಲೂ ಅಷ್ಟೇ ಹಾಕಬೇಡಿ. ನೋಡಿ, ಇದು ಸ್ವಲ್ಪ ಹಣ್ಣು ತೊಗೊತಾ ಇದ್ದೀವಿ. ಇಟಾಲಿಯನ್ ಸೂಪರ್ ಮಾರ್ಕೆಟ್ ಇದು. ಇಲ್ಲಿ ನೋಡಿ, ಹೆಸ್ರು ಕಾಳು, ತೊಗರಿ ಕಾಳು ಎಲ್ಲ ಇದೆ. ನಮ್ಮ ಇಂಡಿಯಾ ಥರ ಇದೆ ಫೀಲಿಂಗ್ ಇಲ್ಲಿ. ಇಲ್ಲಿ ನೋಡಿ, ಪ್ರಾನ್ಸ್ ಎಲ್ಲ ಹೆಂಗಿಟ್ಟಿದ್ದಾರೆ, ದೊಡ್ಡ ದೊಡ್ಡ ಪ್ರಾನ್ಸು, ಆಕ್ಟೋಪಸ್ಸು ಎಲ್ಲ ಫುಲ್ ಸೀ ಫುಡ್ಡು. ಇಲ್ಲೆಲ್ಲ ಸ್ಕ್ವಿಡ್ ಎಲ್ಲ ಇದೆ ನೋಡಿ. ಇದೆಲ್ಲ ನನ್ಗೆ ಗೊತ್ತೇ ಇಲ್ಲ ಏನಂತ. ನಾವು ಸಮುದ್ರಕ್ಕೆ ಹತ್ರ ಇರೋದ್ರಿಂದ ಇದೆಲ್ಲ ಇದೆ ಇದರಲ್ಲಿ. ಸಖತ್ತಾಗಿದೆ ಮೀನುಗಳು. ನೋಡಿ, ದನ ಹಂದಿಗಳು. ಸೊ ಇಲ್ಲಿ ನೋಡಿ, ತಿರಾಮಿಸು ಇಟಲಿಯಲ್ಲಿ ಫೇಮಸ್ಸು ತಿರಾಮಿಸು, ನಿಮ್ಗೆಲ್ಲರಿಗೂ ಗೊತ್ತೇ ಇರುತ್ತೆ. ಚಾಕ್ಲೇಟ್ ಕೇಕ್ಸ್ ಎಲ್ಲ ಇಟ್ಟಿದ್ದಾರೆ, ಸಖತ್ತಾಗಿದೆ. ಸೊ ಶಾಪಿಂಗ್ ಮಾಡಿದ್ದೆಲ್ಲ ಆಯಿತು, ತಿಂದ್ಬಿಟ್ಟು ಫುಲ್ ನಿದ್ದೆ, ಹೆವಿ ಸುಸ್ತಾಗಿದೆ. ಎಲ್ರಿಗೂ ಶುಭೋದಯ. ಇವಾಗ ಒಂದು ಬೀಚಿಗೆ ಹೋಗ್ತಾ ಇದ್ದೀವಿ, ಹೋಗೋಣ ಬನ್ನಿ. ನಿನ್ನೆ ಕಾರ್ ನಿಲ್ಲಿಸ್ಬಿಟ್ಟು ಎಲ್ಲಿ ನಿಲ್ಲಿಸ್ತೀವಿ ಅಂತ ಗೊತ್ತಾಗಲಿಲ್ಲ, ಸೊ ಹುಡ್ಕೊಂಡು ಹೊರಟಿದ್ದೀವಿ.
In the video.
ನೋಡಿ, ನಿನ್ನೆ ಜಾಸ್ತಿ ವೀಡಿಯೋ ಮಾಡ್ತಿದ್ದೆ ಅಂತ ಕಂಪ್ಲೇಂಟ್ ಮಾಡ್ತಿದ್ದಾಳೆ.
Yeah.
ನೋಡಿ, ನಮ್ಮ ಉಪೇಂದ್ರನ್ ಫ್ಯಾನು, ಉಪೇಂದ್ರನ್ ಸ್ಟೈಲಲ್ಲೇ ಫುಲ್ಲು ಮಿಂಚ್ತಾ ಇದ್ದಾರೆ ನಮ್ಮ ಸೆಲೀನಾ.
Look at the flowers.
ನೋಡಿ, ಹೂವುಗಳೆಲ್ಲ ಸಾಕಾಗ್ಬಿಟ್ಟಿದೆ. ಸದ್ಯ ಏನು ಡ್ಯಾಮೇಜ್ ಗಿಮೇಜ್ ಆಗಿಲ್ಲ ಅಂತ ನೋಡ್ಬೇಕು ಈಗ. ಹೂವಿನ ಅಭಿಷೇಕ ಕಾರಿಗೆ. ಪಾರ್ಕಿಂಗ್ ಹುಡ್ಕೋಕ್ಕೆ ಹರಸಾಹಸ ಮಾಡಿಬಿಟ್ವಿ. ಇವಾಗ ಇಲ್ಲಿ ಬಂದು ಪಾರ್ಕ್ ಮಾಡಿದ್ದೀವಿ. ಸೊ ಇದು ಒಂದು ಮಣ ದೂರ ಇದೆ ಅಲ್ಲಿಂದ. ಈಗ ಅಷ್ಟು ದೂರ ನಡ್ಕೊಂಡು ಹೋಗ್ಬೇಕು ಬೆಟ್ಟದಿಂದ ಕೆಳಗಿಳಿದು. ಬಟ್ ಬೀಚ್ ಕಲರ್ ಮಾತ್ರ ಕ್ರೇಜಿಯಾಗಿದೆ, ನಿಮಗೆ ತೋರಿಸ್ತೀನಿ. ಇಸೆ ಎಲ್ಲರಿಗೂ
ಎಲ್ಲರಿಗೂ ನಮಸ್ಕಾರ.
ನಮಸ್ಕಾರ. ಹೇಗಿದ್ದೀರಾ?
ಹೇಗಿದ್ದೀರಾ?
ಇಸೆ ಜೈ ಕರ್ನಾಟಕ.
ಜೈ ಕರ್ನಾಟಕ.
ಯಾವ ಕಲರ್ ಇದೆ ನೋಡಿ.
Narayana Narayana.